ಹಂಚ್ಕೊಂಡಾಗ ಈ ವಿಕಲಚೇತನರ ಬಗ್ಗೆ ಇರ್ತಕ್ಕಂಥ ಅವ್ರ ಬಗ್ಗೆ ಕಳಕಳಿ ನಿಜವಾಗಿ ಬಹಳ ದೊಡ್ಡದಿದೆ. ಇವತ್ತ ಸುನಿಲ್ ಮೇತ್ರಿ ಅವರು ಈ ಕಾರ್ಯಕ್ರಮ ರೂಪಿಸಿದಾರ. ನನ್ನ ವೈಯಕ್ತಿಕವಾಗಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕಾರ್ಯಕ್ರಮ ಮಾಡಬೇಕು, ಒಂದು ಛಲ ಇದೆ, ಜನರಿಗೆ ಅರಿವು ಮೂಡಿಸಬೇಕು. ಈ ಅರಿವಿನಲ್ಲಿ ವಿಕಲಚೇತನ ಅಂದ್ರೆ ಕೆಲವೊಬ್ಬರೇ ಮಾತ್ರ ಅರ್ಹತೆ ತಿಳ್ಕೊಂಡು ಬಹಳಷ್ಟು ಮಂದಿ ಇದೆ. ಕಿವುಡರು, ಮೂಕರು, ಬುದ್ಧಿಮಾಂದ್ಯ, ಇದು ಸ್ವಲ್ಪ ಮಂದಿ ಅಂಗವಿಕಲರು, ಕಾಲಿಲ್ಲ ಕೈ ಅಂತಂತ ಥೋಡೆ ಮಂದಿನೇ ಆಧಾರ ಅಂತ ತಿಳ್ಕೊಂಡಿದ್ದಾರ. ಅದು ಇಲ್ಲ. 21 ನಾನಾ ರೀತಿ 21 ವಿಕಲಚೇತನರಿದ್ದಾರ ಅಂತಂತ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗಿ ಇಂಥ ಕಾರ್ಯಕ್ರಮ ರೂಪಿಸಿ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದು ಒಳ್ಳೆ ಕಾರ್ಯಕ್ರಮ. ವಿಕಲಚೇತನರಿಗೆ ನಾನು ಅನಿಸ್ತ ಮಟ್ಟಿಗೆ ಈ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಬಹಳಷ್ಟು ಕೆಲಸಗಳನ್ನು ಹಮ್ಮಿಕೊಂಡಿದ್ದರು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರ ಅವ್ರು ಕೆಲವೊಂದು ಕಾರ್ಯಕ್ರಮಗಳನ್ನು ರೂಪಿಸಿದಾಗ ಇವ್ರ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತಕ್ಕಂಥ ಕೆಲಸ ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು ಮಾಡಿದ್ರು. ಇವತ್ತು ಅದನ್ನು ಮುಂದುವರಿಸ್ಕೊಳ್ಳಕ್ಕೆ ಸರ್ಕಾರ ಸ್ವಲ್ಪ ಹಿಂದೆಟ್ಟು ಆಗ್ತಾ ಇದೆ. ಇವರಿಗೆ ಬರ್ತಕ್ಕಂಥ ಸೌಲಭ್ಯಗಳನ್ನು ಬಹಳ ವಿಳಂಬ ರೀತಿಯಿಂದ ಆಗ್ತಾ ಇದೆ. ಇದು ಆಗಬಾರ್ದು. ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ, ಈ ಒಂದು ವಿಕಲಚೇತನರಿಗೆ ನೀವು ಆದಷ್ಟು ಹೆಚ್ಚಿನ ಅನುದಾನ ಕೊಟ್ಟು ಇವರ ಒಂದು ಸೇವೆಗೆ ಮತ್ತು ಎಲ್ಲಾ ರೀತಿಯಿಂದ ಅವರ ಮೀಸಲಾತಿ ಕ್ಷೇತ್ರದಲ್ಲಿ ಅವರಿಗೆ ಅನುವು ಮಾಡಬೇಕು. ಅವರು ಕೂಡ ಯಾವುದರಲ್ಲಿ ಕಡಿಮೆ ಇಲ್ಲ, ಎಲ್ಲದರಲ್ಲಿ ಸಾಧನೆ ಮಾಡಕ ಅವರು ಕೂಡ ಶಕ್ತರು. ಅವರಿಗೂ ಕೂಡ ನೀವು ಹೆಚ್ಚಿನ ರೀತಿಯಿಂದ ಆದ್ಯತೆ ಕೊಟ್ಟರ ಈ ಭಾಗಕ್ಕ, ಈ ಒಂದು ವಿಭಾಗಕ್ಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಮತ್ತು ನೀವು
ಯಾವ ತರ ಡಿಸಬಿಲಿಟೀಸ್ ಇದೆ ಅಂದ್ರೆ UDID, unique disability ID cards, ಮತ್ತೆ 21 ಡಿಸಬಿಲಿಟಿ ಇದೆ ಅಂತ ನನಗೆ ಸುನಿಲ್ ಅಂತ ಹೇಳಿದಾಗ ಗೊತ್ತಾಯ್ತು. ಅವಾಗ ನಾನು ನೆಟ್ಟಲ್ಲಿ ಚೆಕ್ ಮಾಡ್ತಾ ಇದ್ದೆ. ಅವಾಗ ನನ್ಗೆ ಎರಡು ಮೂರೇ ಗೊತ್ತಿತ್ತು. ಆಮೇಲೆ ಡಿಸಬಿಲಿಟೀಸ್ ಅದು 3% ಇದೆ ಅಂತ ಗೊತ್ತು. ಅವ್ರಿಗೆ ರಿಸರ್ವೇಶನ್ ಇದೆ, ಆ ಫೇರ್ಸ್ ಅಲ್ಲಿ ಇದೆ, ಏರ್ ಟಿಕೆಟ್, ಟ್ರಾವೆಲಿಂಗ್ ಅದರಲ್ಲೆಲ್ಲ ಕನ್ಸೆಷನ್ ಸಿಗುತ್ತೆ ಅಂತ ಒಂದೆರಡೇ ಗೊತ್ತಿತ್ತು ಅಷ್ಟೇ ನನಗೆ. ಆಮೇಲೆ ನಾನು ನೋಡ್ತೀನಿ 21 ತರ ಇದೆ. ನಮ್ಗೆ ಗೊತ್ತಿಲ್ಲ ಕರೆಕ್ಟ್ ಆಗಿದ್ರೆ ಅವ್ರಿಗೆ ಬೇರೆ ಹೆಂಗ್ ಗೊತ್ತಾಗುತ್ತೆ? ಆತರ ಈ ತರ ಅದಕ್ಕೆ ಈ ತರ ಕಾರ್ಯಕ್ರಮಗಳು ಆರ್ಗನೈಸ್ ಮಾಡ್ಬಿಟ್ಟು ಈ ಇನ್ಫಾರ್ಮೇಶನ್ ಎಲ್ಲ ತಲುಪಕ್ಕೆ ನಾವು ಹೆಲ್ಪ್ ಮಾಡ್ಬೇಕು ಇವ್ರಿಗೆ ಸುನಿಲ್ ಮೇತ್ರೆ, ಮತ್ತೆ ಅವ್ರು ಬೇರೆಯವರಿಗೆಲ್ಲ ಹೆಲ್ಪ್ ಮಾಡ್ತಾ ಇರ್ಬೇಕು ನಾವು. ಇದು ಹೇಳ್ತಾ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
ಇವಾಗ ಏನದ ಅಂದ್ರೆ ಕಾನೂನು ಕಾಲಮ್ ಚೇಂಜ್ ಆಗಿ 2016ದಾಗ 21 ಡಿಸಬಿಲಿಟಿ ಮಾಡ್ಯಾರ. ನಮ್ದಂದ್ರೆ ಅದ್ರಾಗ ಆ 7 ಡಿಸಬಿಲಿಟಿದಾಗೆ 21 ಡಿಸಬಿಲಿಟಿ ನಮಗ ನಮ್ಮ ವಿಕಲತೆಯನ್ನು ಮಾರ್ಪಾಡು ಮಾಡ್ತಾರೆ. ಅದ್ರಾಗ ಫಸ್ಟ್ ವಿಕಲತೆ ಏನಂತಂದ್ರೆ ಫಸ್ಟ್ ದೈಹಿಕ ವಿಕಲತೆ. ದೈಹಿಕ ವಿಕಲತೆ ಅಂದರೆ ಒಂದು ಕೈ ಇರಲ್ಲ, ಕಾಲು ಇರಲ್ಲ, ಅಂದ್ರೆ ನಡ್ಲಕ್ಕೆ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್, ಅಂಥವ್ರಿಗೆ ದೈಹಿಕ ವಿಕಲತೆ ಅಂತಾರೆ. ಚಲನವಲನ ವಿಕಲತೆ, ಇದ್ರಾಗ ಕೆಲವೊಂದು 7 ನಮೂನೆ ವಿಕಲತೆ ಅಷ್ಟೇ ಗೊತ್ತು ಸರ್. ಮುಂದಿನ ದಿನ ನಮ್ಗೆ ತರಬೇತಿ ಕೊಟ್ಟಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇನ್ನೂ ಅದು ಬುಕ್ ಕೊಟ್ಟಾರ, ಬುಕ್ ನೋಡಿ ಹೇಳ್ಬೇಕಾಗ್ತದೆ. ಅದಕ್ಕೆ 7 ನಮೂನೆ ನಮಗೆ ಪೈಲೆ ಇತ್ತು 7 ಆಫ್ ಡಿಸಬಿಲಿಟಿ, ಅದ್ರ ಬಗ್ಗೆ ನಮ್ಗೆ ಸ್ವಲ್ಪ ಇದು ಅದ. ಈಗ locomotor disability, first locomotor disability ಅಂದ್ರೆ ಅದನ್ನು ಚಲನವಲನೆ ಬರ್ತದೆ. ಚಲನವಲನ ಅಂದ್ರೆ ನಡೆದಾಡ್ಲಕ್ಕ ಸ್ವಲ್ಪ ಪ್ರಾಬ್ಲಮ್ಮು, ಕೈ ಕಾಲು ಹಿಂಗ ಕೈ ಕಾಲು ಈ ಟೈಪ್ ಇರ್ತದೆ, ಅಂಥವ್ರಿಗೆ ಚಲನವಲನ ಡಿಸಬಿಲಿಟಿ ಅಂತಾರೆ. ದೈಹಿಕ ನ್ಯೂನತೆ, ದೈಹಿಕ ಅದ್ರಾಗೆ ಈ ದೈಹಿಕ ವಿಕಲತೆ, ದೈಹಿಕ ವಿಕಲತೆದಾಗೆ ಅದ್ರಾಗ 3 ಟೈಪ್ ಮಾಡ್ಯಾರ.
ಹೇಳಿದಾರ. ಹಿಂದಿನ ಸರ್ಕಾರ, ಗೌರ್ಮೆಂಟ್ ಆಫ್ ಇಂಡಿಯಾ 1995 ಆಗಿನ ಕಾಲದಲ್ಲಿ ಇಡೀ ಭಾರತ್ ದೇಶದಲ್ಲೇ ಅಂಗವಿಕಲರಿಗೆ ಹ್ಯಾಂಗ್ ಗುರುತಿಸ್ಬೇಕಪ್ಪ ಅಂತ ಹೇಳಿ ಸಭೆ ಮಾಡಿ, ಆ ಸಭೆಯಲ್ಲಿ ಪಾರ್ಲಿಮೆಂಟ್ ಇರುವಂತ ಆಗಿನ ಯಾರ್ಯಾಗಿರ್ಬೋದು, ಪ್ರಧಾನಮಂತ್ರಿ ಯಾರ್ಯಾಗಿರ್ಬೋದು, ಅಂತ ಸಂದರ್ಭದಲ್ಲಿ ಅಂಗವಿಕಲರಿಗೆ ಭಾರತ ದೇಶದಲ್ಲಿ ಹೆಂಗ್ ಗುರುತಿಸ್ಬೇಕಪ್ಪ ಅಥವಾ ಯಾವ ವಿಧವಾಗಿ ಗುರುತಿಸಬೇಕು ಅಂತ ಹೇಳಿ ಚರ್ಚೆ ಮಾಡಿದ್ರು. ಆ ಚರ್ಚೆ ಮಾಡೋ ಸಂದರ್ಭದಲ್ಲಿ 1995 ದಲ್ಲಿ ಎಷ್ಟು ವಿಧ ಅಂಗವಿಕಲ ಮಾಡ್ಬೇಕಪ್ಪ ಅಂತ ಚರ್ಚೆ ಮಾಡಿದಾಗ ಆಗ ಅವ್ರು ಸರಿಯಾದ ಪ್ರಕಾರ 7 ವಿಧ ಮಾಡಿದ್ರು. 7 ವಿಧ ಅಂದ್ರೆ ಅಂಧತ್ವ, ದೈಹಿಕ, ಕುಷ್ಠರೋಗ ಅಥವಾ ಲೋ ವಿಷನ್, ಅಂದ್ರೆ ನೋಡುವಂತ ದೃಷ್ಟಿ ಹೀಗಿರ್ತದೆ, ಬಟ್ ಕಾಣದ ಈ ತರ ಇರ್ತದೆ ಅಂತ ನಾವು ಲೋ ವಿಷನ್ ಅಂತೀವಿ. ಅಂದ್ರೆ.